ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಬೆಳಿಗ್ಗೆ ಆರು ಗಂಟೆಕನ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಯಾಕಂದ್ರೆ ಮದ್ವೆಗೆ ಹೋಗೋದೈತಲ್ಲ, ಹೀಗಾಗಿ ಸ್ವಲ್ಪ ಎಂಟು ಗಂಟೆ ತನಕ ರೆಡಿ ಆಗಿಬಿಡ್ಬೇಕಲ್ರಿ. ಅಡುಗೆ ಎಲ್ಲ ಮಾಡಿ ಇಟ್ಬಿಟ್ಟು ರೆಡಿ ಆಗಬೇಕಲ್ಲ. ಹೆಣ್ಮಕ್ಳು ಎಲ್ಲರೇ ಹೊರಗೆ ಹೋಗೋದಿತ್ತಂದ್ರೆ ಫಸ್ಟಿಗೆ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟನ ಹೋಗ್ಬೇಕು ನೋಡ್ರಿ. ಅದೇ ಒಂದು ದೊಡ್ಡ ಕೆಲಸ ಆಗ್ಬಿಡ್ತೈತಿ. ಎಲ್ಲರೂ ಹೋಗೋದು ಅದಕ್ಕೆ ಒಲ್ಲೆ ಅನ್ಸುತ್ತೆ ರೀ. ಹೋಗೋ ತನಕನೂ ಮಾಡೋದು ಮತ್ತು ಬಂದ ಮೇಲೂ ಮಾಡೋದು. ಹೀಗಾಗಿ ಎಲ್ಲಿ ಹೋಗೋದು ಬ್ಯಾಡ ಬಿಡಪ್ಪ, ಸುಮ್ಮನೆ ಮನ್ಯಾಗ ಮಾಡಿ ಮನ್ಯಾಗ ಕುಂದ್ರೋಣ ಅಂಥೇಳಿ ಅನ್ಸುತ್ತೆ. ಈಗ ಹೋಗೋಕ್ಕಿಂತ ಮುಂಚೆ ಅಂದರೆ ಎಲ್ಲರಿಗೆ ಫಸ್ಟಿಗೆ ಅಡುಗೆ ಮಾಡಿಟ್ಬಿಟ್ಟು ಹೋಗೋದು. ಒಂದು ಬುಟ್ಟಿ ಚಪಾತಿ ಮಾಡ್ತಿದ್ರಿ, ಒಂದು ಬೊಗಣಿ ಪಲ್ಯ ಮಾಡಿಬಿಟ್ಟೆ ಅಂದ್ರೆ ಅದು ಬೆಳಗ್ಗೆ, ಮಧ್ಯಾಹ್ನ, ಸಂಜೆಗೆ ತನಕನೂ ಆಗುತ್ತೆ. ಮತ್ತು ಬಂದ ಕೂಡಲೇ ಅಡುಗೆ ಮಾಡೋಕ್ಕೆ ಒಲ್ಲೆ ಅನ್ಸುತ್ತಲ್ರಿ. ಯಾಕಂದ್ರೆ ಹೊರಗಡೆ ಹೋಗಿ ಬಂದಿರ್ತೀವಿ, ಸ್ವಲ್ಪ ಸುಸ್ತು ಆಕೈತಿ. ಮತ್ತು ನನಗೆ ಹೊರಗಡೆ ಹೋಗ್ಬಿಟ್ರೆ ಸ್ವಲ್ಪ ತಲೆನೋವು ಬರ್ತೈತ್ರಿ. ಹೀಗಾಗಿ ಅದಕ್ಕೆ ಹೊರಗಡೆ ಹೋಗ್ಕಿಂತ ಮುಂಚೆನೇ ಬಂದ ಕೂಡಲೇನು ಅಡುಗೆ ಕೇಳಬಾರ್ದಂತ ಅದಕ್ಕೆ ಸ್ವಲ್ಪ ಜಾಸ್ತಿನೇ ಮಾಡಿಟ್ಟು ಹೋಗೋದ್ರಿ ನಾನು ಯಾವಾಗಲೂ. ಈಗ ಬದ್ನಿಕಾಯಿ ಪಲ್ಯ ಮತ್ತು ಚಪಾತಿ ಮಾಡ್ತೀನಿ. ಈ ರೀತಿ ಬದ್ನಿಕಾಯಿ ಪಲ್ಯ ಮಾಡಿಬಿಟ್ರೆ ಭಾಳ ಮಸ್ತ್ ಆಗುತ್ತೆ ರೀ. ಫಸ್ಟ್ ಎಲ್ಲ ಮದ್ವೆ ಒಳಗೆ, ಫಂಕ್ಷನ್ ಒಳಗೆ ಮಾಡ್ತಿರಲ್ರಿ ಬದ್ನಿಕಾಯಿ ಪಲ್ಯ. ಈ ರೀತಿ ಮಾಡಿಬಿಟ್ರೆ ಅದೇ ಸೇಮ್ ಟೇಸ್ಟ್ ಬರ್ತೈತಿ. ಸ್ವಲ್ಪ ಒಂದೆರಡು ಚಮಚ ಎಣ್ಣೆ ಹಾಕಿ ಜೀರಿಗೆ, ಸಾಸ್ವೆ ಮತ್ತು ಕರ್ಬೇವಿನ ಸೊಪ್ಪು ಮತ್ತು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಟಿದ್ದನ್ನು ಹಾಕಿ ಚಲೋತ್ನಾಗ ಹುರ್ಕೋಬೇಕ್ರಿ. ಚಲೋತ್ನಾಗ ಹುರ್ಕೊಂಡ್ಬಿಟ್ಟು ಆಮೇಲೆ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಖಾರ ಪುಡಿ ಮತ್ತು ಅರ್ಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡು ಆಮೇಲೆ ಟೊಮೆಟೊ ಹಾಕಿ ಬದ್ನಿಕಾಯಿ ಕಟ್ ಮಾಡಿಟ್ಟಿದ್ದನ್ನು ಹಾಕ್ಬೇಕ್ರಿ. ಆಲ್ರೆಡಿ ನಾನು ಬದ್ನಿಕಾಯಿ ಕಟ್ ಮಾಡಿಬಿಟ್ಟು ನೀರೊಳಗೆ ಹಾಕಿ ಇಟ್ಟಿದ್ದೀನಿ ರೀ. ಅದನ್ನ ಹಾಗೆ ಇಟ್ಬಿಟ್ರೆ ಕಪ್ಪಾಗ್ತಾವೆ ಬದ್ನಿಕಾಯಿ. ನೀರೊಳಗೆ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಇಟ್ಬಿಡ್ಬೇಕ್ರಿ. ಬದ್ನಿಕಾಯಿ ಒಳಗೂ ವೆರೈಟಿ ಆಫ್ ಮಾಡ್ತೀನಿ ರೀ ನಾನಂತೂ. ಹಸಿ ಬದ್ನಿಕಾಯಿ ಪಲ್ಯ ಮತ್ತು ಏನಂತಾರೆ, ಹಸಿ ಬದ್ನಿಕಾಯಿ ಪಲ್ಯ ಒಬ್ರು ಸಿಸ್ಟರ ಶೇರ್ ಮಾಡ್ಕೊ ಅಂತ ಹೇಳ್ಯಾರ. ಅದನ್ನ ಮಾಡ್ತೀನಿ, ನೆಕ್ಸ್ಟ್ ಟೈಮ ಮಾಡಿದಾಗ ಶೇರ್ ಮಾಡ್ತೀನಿ ರೀ. ನಮ್ಮ ಮನೆಯೊಳಗಂತೂ ಕಂಪಲ್ಸರಿ ಅದು ವಾರದ ಒಂದು ಸಲಾರ ಮಾಡಲೇಬೇಕು ರೀ. ಯಾಕಂದ್ರೆ ನನ್ನ ಮಗನಿಗಂತೂ ಇಷ್ಟ ಇಷ್ಟ ಆಗುತ್ತಲ್ಲ. ಪಲ್ಯ ಏನು ಮಾಡಲಿ ಅಂದಾಗ ಬದ್ನಿಕಾಯಿ ಇದ್ಬಿಟ್ರೆ ಹಸಿ ಬದ್ನಿಕಾಯಿ ಪಲ್ಯ ಅಂಥೇಳಿ ಅಂತ ಅಂದ್ರೆ ಅವನೇ ಮಾಡ್ತಾನೆ ಅದು ಬದ್ನಿಕಾಯಿ ಪಲ್ಯ, ಅಷ್ಟು ಮಸ್ತ್ ಆಗುತ್ತೆ ರೀ. ನಾನು ಮಾಡ್ತೀನಿ, ಅವನು ಮಾಡ್ತಾನೆ. ಇಲ್ಲ ಮಮ್ಮಿ, ನಾನು ಪಲ್ಯ ಮಾಡ್ತೀನಿ, ನೀವು ಚಪಾತಿ ಮಾಡ್ರಿ ಅಂತ ಹೇಳ್ಬಿಡ್ತಾನೆ. ಅಕಸ್ಮಾತ್ ಸಂಜೆಗೆ ಅಡ್ಗೆ ಒಲ್ಲೆ ಅನಿಸ್ತೈತಲ್ರಿ ಒಂದೊಂದು ಸಲ ಮಾಡೋಕೆ, ಏನು ಪಲ್ಯ ಮಾಡಲಿ ಅಂತ ಕೇಳಿದಾಗ ನಾನು ಪಲ್ಯ ಮಾಡ್ತೀನಿ ಮಮ್ಮಿ, ನೀವು ಚಪಾತಿ ಮಾಡ್ರಿ ಅಂತ ಹೇಳ್ತಾನೆ. ಅವ್ನಿಗೆ ಭಾಳ ಇಷ್ಟ ಆಗುತ್ತೆ ರೀ. ನೆಕ್ಸ್ಟ್ ಟೈಮ್ ಮಾಡಿದಾಗ ಶೇರ್ ಮಾಡ್ಕೊತೀನಿ. ಈಗ ಮದ್ವೆಗೆ ಹೋಗೋದೈತಲ್ರಿ, ಫಸ್ಟಿಗೆ ಬದ್ನಿ ಎಲ್ಲ ಪಲ್ಯ ಗಿಲ್ಯ ಮಾಡಿ ಚಪಾತಿ ಮಾಡಿ, ಇನ್ನೂ ಜಳಕ ಇಲ್ಲ ರೀ. ಅಡ್ಗೆ ಮಾಡಿಬಿಟ್ಟನ ಜಳಕ ಮಾಡೋಣ ಅಂತೇಳಿ. ಟೈಮ್ ಇನ್ನು ಈಗ ಆರು ಗಂಟೆ ಆಗೈತಲ್ರಿ, ಇನ್ನು ಎಲ್ಲರೂ ಮಕ್ಕೊಂಡಾರು.
ನೀರು ಕಾಯಿಸ್ಬಿಟ್ಟು ಎಲ್ಲರಿಗೆ ಎಬ್ಸೋಣ ಅಂತ ನೀರು ಕಾಸಕ್ಕೆ ಇಟ್ಟಿದ್ದೀನಿ. ನೀರು ಕಾಯ್ದವ್ರಿ. ನಾನೊಂದು ಗ್ಲಾಸ್ ಕುಡಿದ್ಬಿಟ್ಟು ಅವರಿಗೆ ಹಾಕಿ ಕೊಟ್ಬಿಟ್ಟು ಎಬ್ಬಿಸಿ ಕೊಟ್ಟು ಬರ್ಬೇಕ್ರಿ. ಇನ್ನೂ ಮನ್ಕೊಂಡಾರಲ್ಲ, ತನಗೂ ಮನಗೂ ಎಬ್ಬಿಸಿ ಮತ್ತು ನಮ್ಮ ಮನೆಯವ್ರಿಗೆ ಎಬ್ಬಿಸಿ ನೀರು ಕೊಟ್ಟು ಆಮೇಲೆ ಅಷ್ಟೊತ್ತು ತನಕ ಪಲ್ಯನೂ ಕುದೀತೈತಿ. ಆಮೇಲೆ ಚಪಾತಿ ಅಷ್ಟು ಮಾಡ್ಕೊಂಡ್ಬಿಡ್ತೀನಿ ರೀ. ಈಗ ಪಲ್ಯ ಕುದಿಯಾಕ ಸ್ಟಾರ್ಟ್ ಆಗೈತೆ ನೋಡ್ರಿ. ಇದಕ್ಕೆ ಸ್ವಲ್ಪ ಶೇಂಗಾ ಪುಡಿ ಮತ್ತು ಖಾರದ ಪುಡಿ ಹಾಕಬೇಕು ಲಾಸ್ಟಿಗೆ. ಬದ್ನಿಕಾಯಿ ಸ್ವಲ್ಪ ಒಂದು ಸೆವೆಂಟಿ ಪರ್ಸೆಂಟೇಜ್ ಅಷ್ಟೇ ಕುದಿಸ್ಕೋಬೇಕ್ರಿ, ಭಾಳ ಮೆತ್ತಗೆ ಕುದಿಸ್ಕೊಳಕ್ಕೆ ಹೋಗ್ಬಾರ್ದು, ಅವಾಗ ಅದ್ರ ಟೇಸ್ಟನೇ ಹೋಗ್ಬಿಡ್ತೈತಿ ಜಾಸ್ತಿ ಅದು ಬದ್ನಿಕಾಯಿ ಕುದ್ಬಿಟ್ರೆ. ಸ್ವಲ್ಪ ಖಾರದ ಪುಡಿ ಮತ್ತು ಸ್ವಲ್ಪ ಇತ್ತು ಅದು ಖಾಲಿ ಆಗಿತ್ತು ಮಾಡಬೇಕಾಗೈತಿ. ಶೇಂಗಾ ಪುಡಿ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡೆ ಇನ್ನೊಂದು ನಿಮಿಷ ಕೈ ಆಡಿಸ್ಕೊಂಡ್ಬಿಟ್ಟು ಅಂದ್ರೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಮಸ್ತಾಗಿರೋ ಬದ್ನಿಕಾಯಿ ಪಲ್ಯ ರೆಡಿ ಆಗುತ್ತೆ ನೋಡಿರಿ. ಸ್ವಲ್ಪ ಜಾಸ್ತಿನೇ ಮಾಡಿದ್ದೀನಿ ನಾನು, ಯಾಕಂದ್ರೆ ಬಂದ ಕೂಡಲೇ ಊಟಕ್ಕೇನು ಮಮ್ಮಿ ಅಂತ ಕೇಳಿಬಿಡ್ತಾರಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿ ಮಾಡಿಟ್ಬಿಟ್ರೆ ಐತಿ ಊಟ ಮಾಡ್ರಿ ಅಂತ ಹೇಳಕ್ಕೆ ನನಗೊಂದು ಇದು ಇರ್ತೈತಿ. ಈಗ ಪಲ್ಯ ರೆಡಿ ಆಯಿತು, ಚಪಾತಿ ಮಾಡ್ಕೊಂಡ್ಬಿಡ್ತೀನಿ ರೀ. ಮದುವೆಗೆ ಹೋಗ್ಬೇಕಲ್ಲ, ಹಿಂಗಾಗಿ ಅದು ದೂರ ಐತ್ರಿ ಊರ, ಅಲ್ಲಿ ಸರಿಯಾಗಿ ಗಾಡಿನೂ ಸಿಗಂಗಿಲ್ಲ. ಅಲ್ಲಿ ಇಳಿದ್ಬಿಟ್ಟು ಒಂದು ಎಂಟು ಒಂಬತ್ತು ಕಿಲೋಮೀಟ್ರ್ ಏನಂತಾರೆ ಯಾವ ಬಸ್ನೂ ಹೋಗಂಗಿಲ್ಲ ರೀ. ಟಮ್ ಟಮ್ಮಿ ಬೂಟ್ಸ್ ಗಾಡಿ ಇಂಥವನ್ನ ನೋಡಿಬಿಟ್ಟು ಹೋಗಬೇಕು. ಬಿಜಾಪುರಿಂದ ಒಂದು ಅರವತ್ತು ಕಿಲೋಮೀಟ್ರ್ ಮ್ಯಾಲೆ ಆಗುತ್ತದು, ಒಂದು ಐವತ್ತು ಕಿಲೋಮೀಟ್ರ್ ತನಕ ಬಸ್ ಹೋಗ್ತಾರೆ. ಆಮೇಲೆ ಆ ಕಡೆ ಒಂದು ಎಂಟು ಎಂಟು ಕಿಲೋಮೀಟ್ರ್ ಟಮ್ ಟಮ್ಮಿ ಅಥವಾ ಯಾವುದ್ರೆ ಏನು ಟಮ್ ಟಮ್ಮಿನೇ ಅಂತಾರೆ ನಮ್ಮ ಕಡೆ, ರಿಕ್ಷಾಗತ್ಲೆ ಬರ್ತಾವಲ್ರಿ ಅವು, ಆ ಥರ ಇರ್ತಾವೆ. ನಮ್ಮ ಹಳ್ಳಿ ಮಂದಿಗೆಲ್ಲ ಗೊತ್ತಿರ್ತೈತ್ರಿ ಅವು, ಕ್ರೋಜರ್ ಅವಕ್ಕೆಲ್ಲ ಹೋಗಿ ಆ ಕಡೆಯಿಂದ ಆ ಕಡೆ ಹೋಗ್ಬೇಕು. ಹಿಂಗಾಗಿ ಸ್ವಲ್ಪ ಜಲ್ದಿನೇ ಮನೆ ಬಿಡ್ಬೇಕಲ್ರಿ, ದೂರ ಆಗುತ್ತಂಥೇಳಿ ಫಸ್ಟಿಗೆ ಅಡ್ಗೆ ಎಲ್ಲ ಮಾಡಿ ಇಟ್ಬಿಟ್ಟು ರೆಡಿ ಆಗ್ಬೇಕ್ರಿ. ಹೆಣ್ಮಕ್ಳು ಎಲ್ಲರೂ ಹೋಗೋದಿತ್ತಂದ್ರೆ ಫಸ್ಟಿಗೆ ಮನೆ ಕೆಲಸದ ಚಿಂತೆ ಇರ್ತೈತೆ ನೋಡಿರಿ. ಅದಕ್ಕೆ ಮತ್ತು ನಿದ್ದಿನೂ ಸರಿ ಆಗಂಗಿಲ್ಲ, ಎಲ್ಲರೂ ಹೋಗೋದಿತ್ತಂದ್ರೆ ಲೇಟ್ ಆಗ್ಬಿಡ್ತೈತಿ, ಹೆಂಗೆ ಮಾಡೋದು ಹೆಂಗೆ ಮಾಡೋದು ಅಂಥೇಳಿ ರಾತ್ರಿ ಎಲ್ಲ ಅದು ಚಿಂತೆ ಆಗ್ಬಿಟ್ಟು ನಿದ್ದಿನೂ ಸರಿ ಆಗಂಗಿಲ್ಲ. ಮತ್ತು ಬೆಳಗ್ಗೆ ಜಲ್ದಿ ಏಳಬೇಕು, ಅಡುಗೆ ಎಲ್ಲ ಮಾಡಬೇಕು, ಮನೆ ಕೆಲಸ ಎಲ್ಲ ಮುಗಿಸಿ ಆಮೇಲೆ ರೆಡಿ ಆಗ್ಬಿಟ್ಟು ಹೋಗೋ ತನಕ ಸಾಕು ಸಾಕಾಗ್ಬಿಡ್ತೈತ್ರಿ. ಹೆಣ್ಮಕ್ಳು ಎಲ್ಲರೂ ಹೋಗೋದಂದ್ರೆ ದೊಡ್ಡ ಕೆಲಸ ಆಗ್ಬಿಡ್ತೈತೆ. ಗಂಡು ಮಕ್ಳು ಹೆಂಗೆ ಗೊತ್ತೇನ್ರಿ, ಎದ್ದ ಕೂಡಲೇ ಎಲ್ಲ ಮಾಡಿ ಇಟ್ಟಿರ್ತೀವಿ, ಅವ್ರು ಹೋಗೋದಿದ್ರು ನಾವೇ ಎದ್ಬಿಟ್ಟು ಮನೆ ಕೆಲಸ ಎಲ್ಲ ಮಾಡಿ ಡಬ್ಬಿ ಮಾಡಿ ಕಟ್ಟಬೇಕಾಗುತ್ತೆ. ಎಲ್ಲರೂ ಟೂರ್ಗೆ ಅದು ಹೋಗೋದಿತ್ತಂದ್ರೆ ನಮ್ಮ ಮನೆಯವ್ರಂತೂ ಸಿಕ್ಕಾಪಟ್ಟೆ ಟೂರಿಗೆ ಹೋಗ್ಬಿಡ್ತಾರೆ ಎಲ್ಲರೇ. ಈಗ ಒಂದು ಮೂರು ವರ್ಷದಿಂದ ಏನು ಕೊರೋನಾ ಬಂದಮೇಲೆ ಹೋಗೋದು ಬಿಟ್ಬಿಡ್ತಾರೆ. ಅವಾಗಂತೂ ವರ್ಷಕ್ಕೊಮ್ಮೆ ಶ್ರೀಶೈಲಕ್ಕೆ ಹೋಗೋದು, ಇಲ್ಲಿಂದ ನಡ್ಕೊತ ಹೋಗ್ತಿದ್ರು ರೀ. ಮತ್ತು ತಿರುಪತಿಗೆ ಹೋಗೋದು, ಒಟ್ಟು ಯಾವ್ದಾರ ಒಂದು ತಿಂಗ್ಳದಾಗ ಎರಡು ತಿಂಗಳಿಗೊಮ್ಮೆ ಹೋಗತ್ತಿದ್ರು. ಹಿಂಗಾಗಿ ಡಬ್ಬಿ ಮಾಡಿ ಕಟ್ಟೋದು ದೊಡ್ಡ ಕೆಲಸ ಆಗ್ಬಿಡ್ತೈತೆ ನೋಡಿರಿ. ನಮ್ಮ ನಾವು ಎಲ್ಲರೂ ಹೊಂಟ್ವಿ ಅಂದ್ರೆ ನಮಗಂತೂ ಯಾರು ಓ ನಾವು ಹೋಗೋ ತನಕನೂ ಹೇಳಂಗಿಲ್ಲ ರೀ, ಮಕ್ಕೊಂಡೇ ಇರ್ತಾರೆ. ಅವ್ರಿಗೆ ಎಬ್ಬಿಸಿ ಮತ್ತೆಲ್ಲ ರೆಡಿ, ಅವ್ರಿಗೂ ಎಲ್ಲ ನೀರು ಗೀರು ಕೊಟ್ಟು ಚಹಾ ಕೊಟ್ಟು ಅಡ್ಗೆ ಮಾಡಿಟ್ಟು ಆಮೇಲೆ ನಾವು ರೆಡಿಯಾಗಿ ಹೋಗೋದು ನೋಡಿರಿ. ಹೆಣ್ಮಕ್ಳದ್ದು ಜೀವನ ಅಂದ್ರೆ ಒಂದು ಹಿಂಗೆ ಇರ್ತೈತಿ, ಎಲ್ಲರದು ಇರಂಗಿಲ್ಲ. ಒಬ್ಬೊಬ್ರು ಆ ಥರ ಇರ್ತಾರೆ, ಒಬ್ಬೊಬ್ರು ಇದು ನಮ್ಮಂಥವ್ರು ಈ ಥರ ಇರ್ತೀವಿ ಅಷ್ಟೇ ರೀ. ಅದಕ್ಕೂ ಏನು ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ, ಇದ್ದಿದ್ದನ್ನು ಇದ್ದಂಗೆ ಹೇಳಿದೆ ನಾನು. ಆಲ್ಮೋಸ್ಟ್ ನಮ್ಮ ಹಳ್ಳಿ ಸೈಡೆಲ್ಲ ಇದೇ ಥರ ಇರ್ತೈತೆ ರೀ. ಮನೆ ಕೆಲಸ ಮಾಡಿ ಎಲ್ಲ ಮುಗಿಸ್ಬಿಟ್ಟನ ಹೋಗಬೇಕು. ಯಾಕಂದ್ರೆ ಬಂದ ಕೂಡಲೇ ಮಾಡೋಕ್ಕಾಗಂಗಿಲ್ಲಲ್ರಿ, ಮತ್ತು ಹೋಗೋ ತನಕನೂ ಮತ್ತು ಮನ್ಯಾಗ ಇದ್ದವ್ರಿಗೆಲ್ಲ ಅಡ್ಗೆ ಮಾಡಿಟ್ಟು ಹೋಗ್ಬೇಕಾಗುತ್ತಲ್ಲ. ಈಗ ಚಪಾತಿ ಅಷ್ಟೆಲ್ಲ ಪಟ್ ಪಟ್ ಮಾಡ್ಕೊಂಬಿಡ್ತೀನಿ ರೀ. ಅದು ನಮ್ಮ ಮಾಮಂದ ಸಾರಿ ನಮ್ಮ ಹಾಂ ಮಾಮನ ಮಗನ ಮದ್ವೆ ಐತ್ರಿ. ಈಗ ಚಪಾತಿ ಮಾಡ್ಕೊಂಬಿಡ್ತಿದ್ರಿ. ಇನ್ನು ಫಸ್ಟ್ ಟೈಮ ಮದ್ವೆಗೆ ಹೊಂಟಿದ್ರಿ ಒಬ್ಬಾಕಿನೇ, ಅಂದ್ರೆ ದೂರ ಊರಿಗೆ ಹೊಂಟಿದ್ದು. ಜಾಸ್ತಿ ಹೋಗಕ್ಕೆ ಹೋಗಂಗಿಲ್ಲ ರೀ ನಾನು, ಯಾಕಂದ್ರೆ ನಂಗೆ ಸ್ವಲ್ಪ ಬಸ್ ಒಳಗೆ ಆಗಿ ಬರಂಗಿಲ್ಲ. ನಮ್ಮ ಮನೆಯವರು ಜಾಸ್ತಿ ಹೋಗ್ತಾರೆ. ನಮ್ಮ ಕಡೆ ರಿಲೇಷನ್ ಇದ್ದರು ಅಷ್ಟೇ ರೀ, ಅವ್ರ ಕಡೆ ರಿಲೇಷನ್ ಇದ್ರೂ ಅಷ್ಟೇ. ಎಲ್ಲರೂ ಬೈಯಾಕೆ ಸ್ಟಾರ್ಟ್ ಮಾಡಿಬಿಟ್ಟಾರು, ಎಲ್ಲಿ ಬರಂಗಿಲ್ಲ ಅಂತೇಳಿ. ಇನ್ನು ಮ್ಯಾಲಿಂದ ಎಲ್ಲ ಮದ್ವೆಗೆ ಹೋಗ್ಬೇಕು ನೋಡಿರಿ. ಅದಕ್ಕೆ ಹೋಗ್ಬೇಕಂತ ಡಿಸೈಡ್ ಮಾಡಿದ್ದೀನಿ. ಬೈಸ್ಕೋದ್ಯಾಕ ಟ್ಯಾಬ್ಲೆಟ್ ಎಲ್ಲ ತೊಗೊಂಡ್ಬಿಟ್ಟು ರೆಡಿಯಾಗಿ ಹೋಗೋದಷ್ಟೇ ರೀ. ಈಗಂತೂ ಎಲ್ಲದಕ್ಕೂ ಟ್ಯಾಬ್ಲೆಟ್ ಸಿಗ್ತಾವಲ್ರಿ. ತಲೆನೋವು ಬಂದ್ರೂ ಟ್ಯಾಬ್ಲೆಟ್ ಸಿಗ್ತಾವೆ, ವಾಮಿಟ್ ಆದ್ರೂ ಟ್ಯಾಬ್ಲೆಟ್ ಸಿಗ್ತಾವಲ್ಲ. ಅದಕ್ಕೆ ಡಿಸೈಡ್ ಮಾಡಿಬಿಟ್ಟಿದ್ದೀನಿ, ಇನ್ಮೇಲಿಂದ ಟ್ಯಾಬ್ಲೆಟ್ ತೊಗೊಂಡ್ಬಿಟ್ಟು ಎಲ್ಲ ಕಡೆ ಹೋಗ್ಬೇಕಂತೇಳಿ.
ಈಗ ಮದ್ವೆಗೆ ರೆಡಿ ಆಗಿಬಿಟ್ಟೆ ಹೊಂಟಿದ್ದೀನಿ ರೀ. ಅಲ್ಲಿ ನಮ್ಮ ತಂಗಿ ಮತ್ತು ನಮ್ಮ ಮಮ್ಮಿ ಬರ್ತಾರು, ಅವ್ರ ಜೊತೆ ಹೋಗ್ತೀನಿ. ಫಸ್ಟ್ ಟೈಮ್ ಒಬ್ಬಕಿನೇ ಮದ್ವೆಗೆ ಹೊಂಟಿದ್ರಿ. ನಮ್ಮ ಮನೆಯವರಂತೂ ಯಾವಾಗಲೂ ಬರಂಗಿಲ್ಲ ರೀ. ಕಡೆಗೆ ಅವರ ಒಬ್ರು ಹೋಗಿರ್ತಾರೋ, ಇಲ್ಲಾಂದ್ರೆ ಭಾಳ ಮದ್ವೆಗೆ ಮಿಸ್ ಮಾಡ್ಕೊಂಡಿದ್ದೀನಿ ನಾನು. ಅಂದ್ರೆ ಹೋಗಾಕ ಹೋಗಿಲ್ಲ ರೀ. ಎಲ್ಲರೂ ಬಯಾಕ ಸ್ಟಾರ್ಟ್ ಮಾಡ್ಯಾರ, ಎಲ್ಲಿ ಬರಂಗಿಲ್ಲ ಅಂತೇಳಿ, ಯಾರ ಮದ್ವೆಗೂ ಬರಂಗಿಲ್ಲ ಅಂತೇಳಿ. ಅದಕ್ಕೆ ಈ ಸಲ ಗಜ್ಜುವ ಮಾಡಿ ಹೊಂಟಿದ್ದೀನಿ ರೀ. ನನಗೆ ಬಸ್ ಒಳಗಾದ್ರೆ ಆಗಿ ಬರಂಗಿಲ್ಲ ರೀ, ವಾಮಿಟ್ ಸ್ಟಾರ್ಟ್ ಆಗುತ್ತೆ ಮತ್ತು ತಲೆನೋವು ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಈ ಸಲ ಏನು ಮಾಡಿದ್ದೀನಿ, ವಾಮಿಟ್ ಆಗ್ಲಾರ್ದು ಟ್ಯಾಬ್ಲೆಟ್, ತಲೆನೋವು ಆಗ್ಲಾರ್ದಂಥದ್ದು ಗುಳಿಗೆನೂ ತೊಗೊಂಡಿದ್ದೀನಿ ರೀ. ಅಂದರೆ ಟ್ಯಾಬ್ಲೆಟ್ ಪೇನ್ ಕ್ಲಿಯರ್ ತೊಗೊಂಡಿದ್ದೀನಿ. ಪೇನ್ ಕ್ಲಿಯರ್ ಮತ್ತು ವಾಮಿಟ್ ಆಗ್ಲಾರ್ದ ಟ್ಯಾಬ್ಲೆಟ್ ಅನ್ನು ತೊಗೊಂಡ್ಬಿಟ್ಟು ಮದ್ವೆಗೆ ಹೋಗೋದು ನೋಡ್ರಿ. ಮತ್ತೆ ಏನು ಮಾಡೋಕ್ಕಾಗುತ್ತೆ, ಎಲ್ಲ ಹಂಗೆ ಮಿಸ್ ಮಾಡ್ಕೋತ ಕುಂದ್ರದಾಗ್ಬಿಡ್ತೈತಿ, ತ್ರಾಸ ಐತಂದು ಅನ್ಕೊಂಡೆ. ಈಗ ಟ್ಯಾಬ್ಲೆಟ್ ತೊಗೊಂಡಿದ್ದೀನಿ, ಪೇನ್ ಕ್ಲಿಯರ್ ಮತ್ತು ಡೊಲೋ ಮತ್ತು ವಾಮಿಟ್ ಆಗ್ಲಾರ್ದ ಈಗ ತೊಗೊಂಡ್ಬಿಡ್ತೀನಿ. ತಲೆನೋವು ಸ್ಟಾರ್ಟ್ ಆಯ್ತಿಲ್ಲ, ಟ್ಯಾಬ್ಲೆಟ್ ತೊಗೊಳಕ್ ಬರ್ತೈತ್ರಿ. ಮತ್ತೆ ಈಗ ಮಾಡಾಕ ಅಲ್ಲಿ ನಮ್ಮ ಕಡೆ ಹೆಂಗೆ ಗೊತ್ತಂದ್ರೆ ಆಯರಿ ಮಾಡ್ತಾರಲ್ಲ, ದೋತ್ರ ಮತ್ತು ಸೀರೆ, ಅದ ಅಂಗಿ ಅರ್ಬಿ, ಟವಲ, ಟಪ್ಪಿಗೆ ಎಲ್ಲ ತೊಗೊಂಡಿದ್ದೀನಿ ರೀ. ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಿನ್ನೆ. ಟ್ಯಾಬ್ಲೆಟ್ ತೊಗೊಂಡ್ರೆ ಹೊರಡೋದು ನೋಡ್ರಿ ಕೆಲಸ. ಏನು ಇರ್ಲಿಕ್ಕಂದ್ರೆ ನಡೀತಿತ್ತು, ಟ್ಯಾಬ್ಲೆಟ್ ಇರ್ಲಿಕ್ಕಂದ್ರೆ ಭಾಳ ಕಷ್ಟ ಆಗುತ್ತೆ ನನಗಂತೂ.
ಫೈನಲಿ ಮದ್ವೆ ಮಂಟಪಕ್ಕೆ ಬಂದೀವಿ ನೋಡ್ರಿ. ಟೈಮ್ ಹನ್ನೊಂದು ಗಂಟೆ ಆಗಿ ಹೋಗೈತಿ. ಬೆಳಗ್ಗೆನೇ ಎಂಟೂವರೆ ಒಂಬತ್ತು ಗಂಟೆ ಆಗಿತ್ತು ಅಲ್ಲಿಂದ ಬಿಡಾಕ. ಈಗ ಹನ್ನೊಂದು ಗಂಟೆ ಆಗಿ ಹೋಗೈತಿ. ಬಂದು ನಾಷ್ಟ ಗೀಷ್ಟ ಮಾಡಿ ಕುಂತಿದ್ದೀವಿ ರೀ. ಈಗ ಇಲ್ಲಿ ಏನು ಸ್ಟೇಜ್ ಮೇಲೆ ರೀ, ಗೌಡ್ರ ಮನ್ತನೊಳಗೆ ಏನು ಮಾಡ್ತಾರೆ ಅಂದ್ರೆ ನಮ್ಮ ಮನ್ತನೊಳಗೆ ರೀ ಸ್ವಲ್ಪ ಎಲ್ಲರಿಗೆ ಸನ್ಮಾನ ಮಾಡೋದು ಜಾಸ್ತಿ. ಫಂಕ್ಷನ್ ಕುಬುಸ್ ಇರಲಿ ಮತ್ತು ಮದ್ವೆ ಕಾರ್ಯಕ್ರಮ ಇರಲಿ, ಅಲ್ಲಿ ಫಂಕ್ಷನ್ ಮಾಡ್ತಾರೆ, ಅಂದ್ರೆ ಸನ್ಮಾನ ಮಾಡ್ತಾರೆ. ಇದು ಟವೆಲ ಟೋಪಿ ಹಾಕಿಬಿಟ್ಟು.
ಹಳ್ಳಿ ಒಳಗೆ ಹೆಂಗೆ ಗೊತ್ತಂದ್ರೆ ಗಂಡು ಮಕ್ಳಕ್ಕಿಂತ ಹೆಣ್ಮಕ್ಳನ್ನ ಜಾಸ್ತಿ ಇರ್ತಾರೆ. ಮತ್ತು ಚೇರ್ ಮೇಲೆಲ್ಲ ಕುಂತಾರಲ್ಲ ಹೆಣ್ಮಕ್ಳು, ಗಂಡು ಮಕ್ಳು ಯಾರು ಬಂದು ಕುಂದ್ರಂಗಿಲ್ಲ ರೀ, ಎಲ್ಲರೂ ಎದ್ದು ನಿಂದಿರ್ತಾರೆ. ಇಲ್ಲಿ ಸಿಟಿ ಒಳಗೆ ಹೆಂಗೆ ಗೊತ್ತಂದ್ರೆ ಗಂಡು ಮಕ್ಳಕ್ಕಿಂತ ಹೆಣ್ಮಕ್ಳಕ್ಕಿಂತ ಗಂಡು ಮಕ್ಳನ್ನ ಜಾಸ್ತಿ ಕೊಡೋದು. ಇಲ್ಲಿ ಹಳ್ಳಿ ಒಳಗೆ ಹೆಂಗೆ ಗೊತ್ತಂದ್ರೆ ಫಸ್ಟಿಗೆ ಎಲ್ಲರಿಗೆ ಆದ್ಯತೆ ಹೆಣ್ಮಕ್ಳಿಗೆ ಕೊಡ್ತಾರೆ. ಈಗ ಈ ಕಡೆ ನಾ ಹಳ್ಳಿ ಸೈಡ್ ಹೆಂಗೆ ಗೊತ್ತಂದ್ರೆ ಮದ್ವೆ ಐತೆ ಅಂದ್ರೆ ಫುಲ್ ಹೆಣ್ಮಕ್ಳೆಲ್ಲ ಸೇರಿಬಿಟ್ಟು ಯಾವಾಗ ಬಂದ್ರಿ, ಆರಾಮಿದ್ದೀರೋ ಇಲ್ಲೋ, ಮಕ್ಳು ಎಷ್ಟು, ಮದುವೆ ಐತಿಲ್ಲೋ, ಏನು ಕಲಿಯತ್ತಾರ, ಈ ಥರ ಎಲ್ಲ ಒಬ್ರಿಗೊಬ್ರು ಮಾತಾಡ್ಸೋದು ಕೇಳೋದು ಮಾಡ್ತಾರೆ. ಈಗ ಮದ್ವೆ ಮದುಮಗ ಮತ್ತು ಮದುಮಗಳನ್ನ ಅಲ್ಲಿ ಗುಡಿ ಒಳಗೆ ಕರ್ಕೊಂಡು ಹೊಂಟಾರೆ. ಅಲ್ಲಿ ಅಕ್ಕಿ ಕಾಳನ್ನ ಹಾಕಿಬಿಟ್ಟು ಮತ್ತೆ ಸ್ಟೇಜ್ ಮೇಲೆ ಬಂದು ಅಕ್ಕಿ ಕಾಳು ಹಾಕ್ತಾರೆ. ಅಂದ್ರೆ ಅದು ಸಮಾಜಕವಾಗಿ ಒಂದು ರೀತಿ ಅಕ್ಕಿ ಕಾಳು ಹಾಕೋದ್ರಿ. ಮತ್ತು ಗುಡಿ ಒಳಗೆ ಫಸ್ಟಿಗೆ ಸ್ವಲ್ಪ ನಾಲ್ಕೈದು ಜನ ಕೂಡ್ಬಿಟ್ಟು ಅಲ್ಲಿ ಅಕ್ಕಿ ಕಾಳು ಎರಡು ಸಲ ಇದು ಮಾಡ್ತಾರೆ ನಮ್ಮ ಕಡೆ. ಫಸ್ಟಿಗೆ ಈಗ ಗುಡಿ ಒಳಗೆ ಹೋಗಿ ಇದು ಮಾಡತ್ತಾರ. ನಾನು ಹೋಗಕ್ಕೆ ಹೋಗಲಿಲ್ಲ ರೀ, ಅಲ್ಲಿ ಜನ ಜಾಸ್ತಿ ಇದ್ರಲ್ಲ, ಹಿಂಗಾಗಿ ಇಲ್ಲೇ ಕುಂತಿದ್ದೆ. ಎಷ್ಟಾಗುತ್ತೋ ಅಷ್ಟೇ ವಿಡಿಯೋ ಮಾಡಿದೆ. ಹಾಗಾದ್ರೆ ಎಲ್ಲ ಕಡೆ ನೋಡ್ತೀರಿ ನೋಡ್ರಿ, ಹೆಣ್ಮಕ್ಳೇ ಇದ್ದಾರು. ಎಲ್ಲರೂ ಕುಂತ್ಬಿಟ್ಟ ಬರೀ ಅಲ್ಲಿ ಇದು ಅದು ಆಯಿತು ಇದು ಆಯ್ತು ಎಲ್ಲ ಮಾತಾಡೋದು, ಡಿಸ್ಕಸ್ ಮಾಡೋದು, ಮಕ್ಳು ಎಷ್ಟು ಅದಾರು, ಏನು ಮಾಡ್ತಾರೋ ಇದೇ ಕೇಳ್ಕೊಂತ ಹೇಳ್ಕೊಂತ ಮಾತಾಡ್ಕೊಂತ ಫುಲ್ ಎಂಜಾಯ್ ಮಾಡ್ತಾರೆ ಹಳ್ಳಿ ಒಳಗೆ ಮದ್ವೆ ಅಂದರೆ. ನಮ್ಮ ಕಡೆ ಹೆಂಗೆ ಗೊತ್ತಂದ್ರೆ ಸಿಟಿ ಒಳಗಾದ್ರೆ ಹೋಗೋದು ಡೈರೆಕ್ಟ್ ಮದ್ವೆ ಟೈಮ್ದಾಗ ಹೋಗೋದು, ಅಕ್ಕಿ ಕಾಳು ಹಾಕೋದು, ಊಟ ಮಾಡೋದು, ಬಂದ್ಬಿಡೋದು ಅಷ್ಟೇ ರೀ. ಹಳ್ಳಿ ಒಳಗೆ ಹಂಗಲ್ಲ, ಸ್ವಲ್ಪ ಅಡ್ವಾನ್ಸನ್ನೇ ಬಂದು ಎಲ್ಲರೂ ಒಬ್ರಿಗೊಬ್ರು ಭೇಟಿ ಆಗೋದು, ಮಾತಾಡ್ಸೋದು ಎಲ್ಲ ಮಾಡ್ತಾರೆ ಈ ರೀತಿ. ಈಗ ಮದ್ವೆ ಮದ ಮಗ ಮತ್ತು ಮದುಮಗ ಮದುಮಗಳು ಸ್ಟೇಜ್ ಮೇಲೆ ಬಂದಾರೆ ನೋಡ್ರಿ. ಅಲ್ಲಿಂದ ಗುಡಿ ಒಳಗೆ ಅಕ್ಕಿ ಕಾಳು ಹಾಕಿಬಿಟ್ಟು ಇಲ್ಲಿ ಈಗ ಹಾರ ಚೇಂಜ್ ಮಾಡಿಬಿಟ್ಟು ಅಲ್ಲೆಲ್ಲ ತಾಳಿ ಗಿಳಿ ಎಲ್ಲ ಕಟ್ಕೊಂಡು ಬಂದಿರ್ತಾರೆ. ಇಲ್ಲಿ ಹಾರ ಅಷ್ಟೇ, ಹೂವಿನ ಹಾರ ಅಷ್ಟೇ ಚೇಂಜ್ ಮಾಡಿ ಅಕ್ಕಿ ಅಕ್ಷತೆಯನ್ನು ಹಾಕ್ತಾರೆ. ಹಾಗಾದ್ರೆ ಈಗ ಹಾರ ಚೇಂಜ್ ಮಾಡಿಬಿಟ್ಟು ಅಕ್ಷತೆಯನ್ನು ಹಾಕ್ತಾರೆ. ಇಲ್ಲೆಲ್ಲ ಕುಂತಾರಲ್ಲ, ಅಕ್ಷತೆ ಇವಾಗನ ಹಾಕೋದ್ರಿ. ಅಲ್ಲಿ ಗುಡಿ ಒಳಗೆ ಏನು ಮಾಡಿರ್ತಾರಲ್ಲ ಅಲ್ಲಿ ಒಂದು ನಾಲ್ಕೈದು ಜನ ಅಷ್ಟೇ ತಾಳಿ ಕಟ್ಟಮ್ದ ಅಕ್ಷತೆ ಹಾಕ್ತಾರೆ. ಮತ್ತು ಅವ್ರ ರೂಲ್ಸ್ ಏನೇನು ಇರ್ತಾವಲ್ರಿ ಎಲ್ಲ ಅಲ್ಲೇ ಮಾಡ್ಕೊಂಡು ಬಂದಿರ್ತಾರೆ. ಇಲ್ಲಿ ಜಸ್ಟ್ ಹಾರ ಚೇಂಜ್ ಮಾಡಿಬಿಟ್ಟು ಅಕ್ಷತೆ ಹಾಕ್ಬಿಡೋದು ಅಷ್ಟೇ ರೀ.
ಹರಃ ಓಂ ಹಿರಣ್ಯವರ್ಣಾಂ ಹಿರಣ್ಯಂ ಸುವರ್ಣಸಾಂ ಚಂದ್ರಾಂ ಜಾತವೇದೋ ಮಮಾವಹ ತಾಂ ಆವಹ ಜಾತವೇದೋ ಲಕ್ಷ್ಮೀಮನಪಗಾಮಿನಿಂ ಯಸ್ಯಾಂ ಹಿರಣ್ಯಂ ಪ್ರಭೂತಂ ಗಾವೋದಸ್ವೇಶ್ವಾನ್ ವಿಂದೇಂ ಪುರುಷಾನಹಂ ಅಶ್ವಪೂರ್ವಾಮೃತಮಧ್ಯಾಮಸ್ತೀನಾಥ ಪ್ರಬೋಧಿನಿಂ. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರೂ ಅಕ್ಷತ ಒಂದೇ ಸಲ ಹಾಕಾಗತ್ತಾರೆ, ಒಂದೇ ಸಲ. ಶುಭ ಮಂಗಲ ಸುಮೂರ್ತ ಸಾವಧಾನ, ಸುಲಗ್ನ ಸಾವಧಾನ, ಸುಮುಹೂರ್ತ ಸಾವಧಾನ, ಸ್ವಸ್ತಿ ಶ್ರೀ ಗಣನಾಯಕಂ ಗಜಮುಖಂ ಮೋರೇಶ್ವರ ಸಿದ್ಧಿದಂ
ಇಲ್ಲಿ ಸುರ್ಗಿ ಸಾಮಾನ ಇಟ್ಟಾರ ನೋಡ್ರಿ. ಅಂದ್ರೆ ಬಾಂಡೆ ಸಾಮಾನ ಮತ್ತು ಸ್ವಲ್ಪ ಕಾಟ ಗಾದಿ ಅದು ಇದು ಸಾಮಾನೆಲ್ಲ ಇಟ್ಟಿರ್ತಾರಲ್ರಿ. ಅದು ಹುಡುಗಿ ಕಡೆಯವರೆಲ್ಲ ಕೊಡ್ತಾರಲ್ಲ, ಎಲ್ಲ ಇಲ್ಲಿ ಇಟ್ಟಾರು. ಬಾಂಡೆ ಸಾಮಾನ ಸ್ವಲ್ಪ ಕಮ್ಮಿ ಅದಾವ್ರಿ, ಜಾಸ್ತಿ ಕೊಡಿಸ್ಲಿಕ್ಕಿಲ್ಲ. ಯಾಕಂದ್ರೆ ಅವರು ಬೆಂಗ್ಳೂರಿಗೆ ಹೋಗ್ತಾರಲ್ಲ, ಅಂದ್ರೆ ಹುಡುಗ ಪೊಲೀಸ್ ಅದಾನ, ಹಿಂಗಾಗಿ ಬಿಟ್ಟು ಬೆಂಗ್ಳೂರಿಗೆ ಐತಲ್ಲ ಡ್ಯೂಟಿ, ಅದಕ್ಕೆ ಸ್ವಲ್ಪ ಕಮ್ಮಿ ಕೊಟ್ಟಿರಬೇಕು. ಯಾಕಂದ್ರೆ ಇಲ್ಲಿಂದ ತೊಗೊಂಡು ಹೋಗೋದು ಕಷ್ಟ ಆಗುತ್ತಲ್ರಿ, ಅದು ಟ್ರಾನ್ಸ್ಫರ್ ಚಾರ್ಜ್ ಜಾಸ್ತಿ ಆಗುತ್ತೆ, ಅದಕ್ಕೆ ಕಮ್ಮಿ ಕೊಟ್ಟಿರ್ಬೇಕಂತ ನಾನು ಅಂದ್ಕೊಂಡೆ. ಸುರ್ಗಿ ಸಾಮಾನು ಅಂತ ಈ ರೀತಿ ಎಲ್ಲ ಪ್ಯಾಕಿಂಗ್ ಮಾಡಿ ಇಟ್ಟಿರ್ತಾರೆ. ನಮ್ಮ ಕಡೆ ಎಲ್ಲರೂ ಹುಡುಗಿ ಕಡೆಯವರು ಈ ರೀತಿ ಮಾಡಿ ಕೊಡ್ತಾರೆ. ಉತ್ತರ ಕರ್ನಾಟಕ ಸ್ಟೈ ಸೈಡೆಲ್ಲ ಎಲ್ಲ ಅದು ಇದು ಶಾವ್ಗಿ ಉಂಡೆ ಎಲ್ಲ ಮಾಡಿ ಇಟ್ಟಿರ್ತಾರೆ. ಹಾಗಾದ್ರೆ ನಮ್ಮ ತನೊಂದು ಸ್ನ್ಯಾಕ್ಸ್ ಏನು ರೆಡಿ ಆಕತೈತಿ ಅಂದರೆ, ನಾನು ಚಪಾತಿ ಮಾಡಿಟ್ಟು ಹೋಗಿದ್ದೆ ಅಲ್ರಿ ಬೆಳಗ್ಗೆ, ಒಂದು ಬುಟ್ಟಿ ಮಾಡಿಟ್ಟು ಹೋಗಿದ್ದೆ, ಏನೋ ಜಾಸ್ತಿ ಅದಾವ ಚಪಾತಿ, ಪಲ್ಯನೂ ಐತಿ. ಮದ್ವೆಯಿಂದ ಬಂದೆ ನಾನು, ಬಂದುಬಿಟ್ಟೆ ಇನ್ಕ ತನಕ ಒಂದು ಸ್ವಲ್ಪ ಮನ್ಕೊಂಡಿದ್ದೆ, ಭಾಳ ತಲೆ ನೋವು ಸಾಕತ್ತಿತ್ತು. ಹೀಗಾಗಿ ಸ್ನ್ಯಾಕ್ಸ್ ಸ್ಟಾರ್ಟ್ ಆಗೈತಿ ನೋಡ್ರಿ ನಮ್ಮ ತನೊಂದು. ಚಪಾತಿನ ಫ್ರೈ ಮಾಡಿ ಇಟ್ಕೊಂಡಾಳು. ನಾನು ಒಂದ್ಸಲ ಮಾಡಿಕೊಟ್ಟಿದ್ದೆ ರೀ, ಅದನ್ನ ಕಂಟಿನ್ಯೂ ಮಾಡ್ತಾರೆ ನನ್ನ ಮಕ್ಳು. ಚಪಾತಿ ಇದ್ದಾಗೊಮ್ಮೆ ಈ ಥರ ಫ್ರೈ ಮಾಡ್ಕೊಳ್ಳೋದು, ಎಣ್ಣೆ ಒಳಗೆ ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಉಳ್ಳಾಗಡ್ಡಿ, ಟೊಮೆಟೊ, ಕೊತ್ತಂಬರಿ, ಸ್ವಲ್ಪ ಚಾಟ್ ಮಸಾಲ ಹಾಕೊಂಡು ಪಾಪಡ್ಗತ್ಲೆ ತಿನ್ನೋದ್ರಿ. ಅದನ್ನೇ ಸ್ಟಾರ್ಟ್ ಮಾಡ್ಯಾಳು. ಈಗ ನಾನು ಎದ್ಬಿಟ್ಟು ಟೈಮ್ ಆರು ಗಂಟೆ ಹಾಕಿ ಬಂದೈತ್ರಿ, ಮುಖ ತಕೊಂಡು ಬಂದಿದ್ದೀನಿ. ಹಾಗಾದ್ರೆ ಕಸ ಕ್ಯಾರೆಟ್ ಅದು ಹಾಕ್ಬೇಕಿಲ್ಲ, ಸ್ವಲ್ಪ ತರಕಾರಿ ಹೋಗೈತೆ ಹೊಟ್ಟೆಯಾಗ. ಚಾ ಮಾಡಿ ಕುಡಿತೀನಿ ನಾನು ಫಸ್ಟಿಗೆ ದೀಪ ಹಚ್ಬಿಟ್ಟು. ಇದನ್ನೆಲ್ಲ ಕಸ ತೆಗಿ ಒಂದು ಸ್ವಲ್ಪ ಸೈಡಿಗೆ ಹಾಕಿ, ಒಂದು ಪ್ಲೇಟ್ನ ಹಾಕ್ಬೇಕು. ಹಾಗಾರಿ ತನು ಮಾಡಿದ್ದ ಚಾಟ್, ಹ್ಞೂ ಚಾಟ್ಸ್ ಹತ್ತಾರ ಚಾಟ್ ಹತ್ತಾರ ಯಾವುದೋ ಒಂದು ಸ್ನ್ಯಾಕ್ಸ್ ರೆಡಿ ಆಗೈತಿ. ನೆಕ್ಸ್ಟ್ ಟೈಮ್ ಮಾಡಿದಾಗ ನಾನು ಶೇರ್ ಮಾಡ್ಕೊತೀನಿ ರೀ. ಇದು ಇನ್ನೂ ಇದಕ್ಕೆ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಹಾಕಬೇಕು, ಬಟ್ ಅದು ಇಲ್ಲ ಮನೆಯೊಳಗೆ. ಅಂದರೆ ಅದಾವು ಅವೆಲ್ಲ ಪ್ರಿಪ್ರೇಷನ್ ಮಾಡಿ ಹಾಕೋದು ಆಗಿಲ್ಲ ರೀ ತನುಗ, ಸಿಂಪಲ್ಲಾಗೆ ಮಾಡ್ಯಾಳು. ನೆಕ್ಸ್ಟ್ ಟೈಮ್ ಮಾಡಿದಾಗ ಖಂಡಿತ ಶೇರ್ ಮಾಡ್ಕೊತೀನಿ ರೀ. ಭಾಳ ಮಸ್ತ್ ಆಗುತ್ತೆ ಅದು. ಹೊರಗಡೆ ಪಾಪ್ಡಿ ಚಾಟ್ ಅಂತ ಸಿಗ್ತೈತಲ್ರಿ, ಸೇಮ್ ಅದೇ ಥರ ಆಗುತ್ತೆ ಚಪಾತಿಯಿಂದ ಮಾಡಿದ್ದು.
ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಂದ್ರೆ ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ಮತ್ತೆ ಸಿಗ್ತೀನಿ ರೀ, ಹೋಗಿ ಬರ್ತೀನಿ ರೀ.